ಚಿಕ್ಕೋಡಿ ಕ್ಷೇತ್ರದ ಸರ್ಕಾರಿ ಕನ್ನಡ ಶಾಲೆಗಳ ದುಸ್ಥಿತಿಯ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸಾಂಕೇತಿಕ ಧರಣಿ ನಡೆಸಲಾಗಿದೆ. ಚಿಕ್ಕೋಡಿ ಕ್ಷೇತ್ರದ ಬಹುತೇಕ ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು, ಶಿಥಿಲಗೊಂಡ ಕಟ್ಟಡಗಳಲ್ಲೇ ಮಕ್ಕಳು ಶಿಕ್ಷಣ ಪಡೆಯುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಈ ಹಿನ್ನೆಲೆ ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷ ಸಂಜು ಬಡಿಗೇರ ಅವರ ನೇತೃತ್ವದಲ್ಲಿ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನಂತರ ಸಂಜು ಬಡಿಗೇರ ಮಾತನಾಡಿ, ಶಿಕ್ಷಕರನ್ನು ಕೇವಲ ಶಿಕ್ಷಣಕ್ಕೆ ಮೀಸಲಾಗಿ ಇಡಬೇಕು. ಶಾಲೆಗಳ ಸ್ವಚ್ಛತೆ ಮತ್ತು ಆಸ್ತಿ ರಕ್ಷಣೆಗಾಗಿ ಪ್ರತ್ಯೇಕ ಸಿಬ್ಬಂದಿ ನೇಮಕವಾಗಬೇಕು. ಪ್ರಭಾರ ಶಿಕ್ಷಣಾಧಿಕಾರಿಗಳನ್ನು ಬದಲಿಸಿ ಖಾಯಂ ಅಧಿಕಾರಿಯನ್ನು ನೇಮಕ ಮಾಡಬೇಕು ಎಂದರು. ಪ್ರತಿಭಟನಾ ಸ್ಥಳಕ್ಕೆ ಚಿಕ್ಕೋಡಿ ಉಪವಿಭಾಗೀಯ ದಂಡಾಧಿಕಾರಿ ಸುಭಾಷ ಸಂಪಗಾವಿ ಆಗಮಿಸಿ ಶೀಘ್ರದಲ್ಲೇ ಸಭೆ ಕರೆದು ಶಾಲೆಗಳ ಪುನರ್ ನಿರ್ಮಾಣ ಹಾಗೂ ಮೂಲಭೂತ ಸೌಕರ್ಯ ಒದಗಿಸುವ ಭರವಸೆ ನೀಡಿದರು. ಡಿಡಿಪಿಐ ಸೀತಾರಾಮು ಮಾತನಾಡಿ, ಕನ್ನಡ ಶಾಲೆಗಳ ಉಳಿವು ಮತ್ತು ಬೆಳವಣಿಗೆಗೆ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನ ಮಾಡಲಾಗುವುದು ಎಂದರು. ನಂತರ ಚಂದ್ರಕಾಂತ ಹುಕ್ಕೇರಿ ಮಾತನಾಡಿ, ಪ್ರತಿಯೊಂದು ಶಾಲೆಗೆ ಸಿಸಿ ಕ್ಯಾಮೆರಾ, ತಡೆಗೋಡೆ, ಗೇಟು ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಅಳವಡಿಸಬೇಕು ಹೇಳಿದರು. ಈ ಪ್ರತಿಭಟನೆಯಲ್ಲಿ ಪ್ರತಾಪ ಪಾಟೀಲ, ಸುನೀಲ ತೇರದಾಳೆ, ಸಂಜು ಕಾಂಬಳೆ, ಅನೀಲ ನಾವಿ, ಖಾನಪ್ಪ ಬಾಡಕರ, ರಫೀಕ್ ಪಠಾಣ, ಅಮೂಲ ನಾವಿ, ಶಿವಾಜಿ ಖಾಡೆ, ಬಸವರಾಜ ಬಡಿಗೇರ, ಮಾಳು ಕರೆಣ್ಣವರ, ಸತೀಶ ಪೂಜಾರಿ, ಸಂಜು ಲಟ್ಟೆ, ಕುಮಾರ ಪಾಟೀಲ, ರುದ್ರಯ್ಯ ಹಿರೇಮಠ, ದುಂಡಪ್ಪ ಬಡಿಗೇರ, ಸತ್ಯಪ್ಪ ಕಾಂಬಳೆ, ಮೋಹನ ಪಾಟೀಲ, ಶುಭಂ ಕದಮ, ನೂರಾರು ಕರವೇ ಕಾರ್ಯಕರ್ತರು ಭಾಗವಹಿಸಿದ್ದು, ಬೇಡಿಕೆಗಳು ಈಡೇರದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು.
ಪೈಕಿ ಐತಿ ರಿಪೇರಿ 61 ಅದಾವು. 102 ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡಿ ಕಳಿಸಿರ್ತೀವಿ. ಅದು ಬರುವವರೆಗೆ ವೇಟ್ ಮಾಡಬೇಕು. ಅವುಗಳ ಶಿಥಿಲಾಗ್ತವೆ ಅದತ್ತ ಅದ್ರೊಳಗೆ ಡೆಮಾಲೇಷನ್ ಮಾಡೋದು ಕಂಪ್ಲೀಟ್. ಇವ್ರು ಹೇಳ್ದಂಗೆ ಅಷ್ಟು ಬೀಳ್ತಾನೆ ಅದಾವು ಅಂದಾಗ ಅಂಥವುಗಳು 46 ಅದಾವು. 46ನ ಎಸ್ಟಿಮೇಟ್ ಮಾಡಿಲ್ಲ. ಇವತ್ತು ಮಧ್ಯಾಹ್ನ ಅವ್ರು ಕರೆಸಿ ಹೇಳಿ ಅವ್ರು ಎಸ್ಟಿಮೇಟ್ ಮಾಡ್ಕೊಂತ ಜವಾಬ್ದಾರಿ ನಾ ತಗೋತೀನಿ.
ಸರ್, ಇವು ಸದ್ಯಕ್ಕೆ ಈಗ ಮಕ್ಕಳನ್ನ ಅಲ್ಲಿ ಖಾಲಿ
ಕೇಳಿ ಕೇಳಿ, ನ್ಯೂ ಕ್ಲಾಸ್ ರೂಮ್ಗಳು, ಈಗ ಇರ್ತಕ್ಕಂಥ ಕ್ಲಾಸ್ ರೂಮ್ಗಳು ಶಾರ್ಟೇಜ್ ಆಗಿರೋದ್ರಿಂದ ಅಲ್ಲಿ ಐತಿ ಇನ್ನೂ ಹೊಸ ಕ್ಲಾಸ್ ರೂಮ್ಗಳು ಬೇಕಂತೇಳಿ ಇನ್ನೂ 22ರದ ಏನೈತಿ ಪ್ರಪೋಸಲ್ ಕಳಿಸ್ಬಿಟ್ರೆ ಆ ಪ್ರಪೋಸಲ್ ಅಪ್ರೂವಲ್ ಆಗಿ ಬಂದ ಅದನ್ನ ಮಾಡಿಕೊಡ್ತೀವಿ. ಇಷ್ಟಿದೆ. ನೀವು ಹೇಳಿದಾಗ ಈ ಸ್ಕೂಲಿಂದ ಸ್ಥಿತಿಯನ್ನು ನೋಡಿದ್ರೆ ಅಲ್ಲಿ ಹಂಚುಗಳನ್ನು 40% ಇತ್ತು ಅಂತಂದ್ರೆ ಹಂಚುಗಳು ಹಾಕುವಂಥ ವ್ಯವಸ್ಥೆ ಮಾಡ್ತೀವಿ. 50% ಮೇಲೆ ಹೋಗಿತ್ತು ಅಂತಂದ್ರೆ ಆ ಹಂಚುಗಳೆಲ್ಲ ಕಿತ್ತಿಸಿ ನಾವು ಇದನ್ನ ಮಾಡಿಸ್ತೀವಿ.
ಗಾಡಿ ಸರ್, ಗಾಡಿನ
ಅದರಿಂದ ಸ್ವಲ್ಪ ಏನೈತಿ ಇರ್ಲಿ ಇರ್ಲಿ, ಅವ್ರು ಏನೈತಿ ಒಮ್ಮೆ ಹೋಗಿದಾಗಿರ್ತೈತಿ, ಒಮ್ಮೆ ಹೋಗೋದಾಗಿರಂಗಿಲ್ಲ. ಅದ್ರ ಬಗ್ಗೆ ಏನೈತಿ ನಾನು ವಿಚಾರ ಮಾಡ್ತೀನಿ. ಅವ್ರು ಹೋಗ್ಯಾರ ಬಿಟ್ರ ಬಗ್ಗೆ ಈಗ ಏನಾದ್ರು ಕೇಳಿ ಅದ್ರ ಬಗ್ಗೆ ನಾವು ಮಾಡ್ತೀವಿ.
ಸರ್, ನಮ್ಮ 10 ಸಾಲಿ ಬಗ್ಗೆ ಒಂದು ಸಾಲಿಗೆ ಹೋಗ್ಬೇಕಂದ್ರೆ ಅಷ್ಟು ಟೈಮ್ ಇಲ್ರಿ. ಹೇಳಿ ಸರ್, ನಮ್ಗೆ ಉತ್ತರ ಕೊಡ್ರಿ ಸರ್. ಪ್ರತಿಯೊಂದು ನಿಮ್ ಕಡೆ ಬರ್ಬೇಕ್ರಿ.
ಸ್ಲಾಪ್ ಸರ್.
ಅಯ್ಯಯ್ಯೋ, ಸರ್ಕಾರಕ್ಕೆ.
ಕನ್ನಡ ಶಾಲೆಗಳನ್ನು ಮುಳುಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ, ಕನ್ನಡ ಶಾಲೆಗಳನ್ನು ಮುಳುಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಫೋಟೋ ತಗೋರಿ ನಾಲ್ಕು.
ಎಲ್ಲರೂ ಬರ್ತಾರ ಏನು ರೈಲ್ವೆ ಡಬ್ಬಿ ಆಗೈತಿ.
ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವಂತಹ ಶಿಕ್ಷಣಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.